ಹುಟ್ಟುಹಬ್ಬದ ಆಚರಣೆ ಬೇಡ ಹಣ ವ್ಯರ್ಥ ಮಾಡದೆ ಬಡವರ ದಾರಿಗೆ ಆಸರಿಯಾಗೋಣ ಭಾರತೀಯ ಸೇವಾ ಸಮಿತಿ ರಾಮಚಂದ್ರ ಉಡಿ ಚಿನ್ನಿ ಸೇವಾ ಕಾರ್ಯದಿಂದ ಜನ ಸಾರ್ಥಕ ಎಂದು ರಾಮಚಂದ್ರ ಉಡಿ ಚಿನ್ನೀರವರ ಹುಟ್ಟುಹಬ್ಬದ ಪ್ರಯುಕ್ತ ಕ್ಷೇತ್ರದ ವಿವಿಧ ಆಶ್ರಮ ಶಾಲಾ ಆಸ್ಪತ್ರೆ ಸೇರಿದಂತೆ ವಿವಿಧ ಜನವಸತಿ ಕೇಂದ್ರಗಳಿಗೆ ಅಗತ್ಯವಿರುವ ದಿನಸಿ ಹಾಗೂ ಬಡ ಮಕ್ಕಳು ಬಡ ರೋಗಿಗಳಿಗೆ ನಮ್ಮ ಕೈಲಾದ ಸಹಾಯ ಮಾಡುವ ಮೂಲಕ ದೇವರನ್ನು ಕಾಣಬಹುದು ಕೂಡಿ ಚಿನ್ನೀರವರು ಮಾತನಾಡುವ ಮೂಲಕ ನನ್ನ ಜನ್ಮದಿನದ ಪ್ರಯುಕ್ತ ಸಂಘದ ಪದಾಧಿಕಾರಿಗಳು ಅಭಿಮಾನಿಗಳು ನೂರಾರು ಸೇವಾ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳನ್ನು ರಾಜ್ಯದ ವಿವಿಧ ಜಿಲ್ಲೆ ತಾಲೂಕುಗಳಲ್ಲಿ ಹಮ್ಮಿಕೊಂಡಿದ್ದು ಬಡ ಮಕ್ಕಳ ಆಶ್ರಮಕ್ಕೆ ಕಾಲಿಕಾ ಸಾಮಗ್ರಿಗಳು ವೃದ್ಧಾಶ್ರಮಕ್ಕೆ ಕಂಬಳಿ ಮಹಿಳೆಯರಿಗೆ ಬಾಗಿನ ಅನ್ನದ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲು ಬ್ರೆಡ್ ವಿತರಣೆ ಬಡ ಸಂಗೀತ ಶಾಲೆಗೆ ವಾದ್ಯ ವಸ್ತುಗಳು ವಿತರಣೆ ದೇವಸ್ಥಾನ ಅಭಿವೃದ್ಧಿ ಕಾರ್ಯಕ್ಕೆ ನೆರವು ಪೂಜಾ ಕಾರ್ಯಕ್ರಮ ಹಾಗೂ ಇನ್ನು ಅನೇಕ ಕಾರ್ಯಕ್ರಮಗಳನ್ನು ಭಾರತೀಯ ಸೇವಾ ಸಮಿತಿ ರಾಮಚಂದ್ರ ಉಡಿ ಚಿನ್ನೀರವರ ಹುಟ್ಟುಹಬ್ಬದ ಪ್ರಯುಕ್ತ ಹಮ್ಮಿಕೊಳ್ಳಲಾಯಿತು ಒಬ್ಬ ನಮಗೆಲ್ಲ ಒಬ್ಬನು ಯಾರ ಹೆತ್ತ ಮಗನೋ ನಮಗಾಗಿ ಬಂದನು ಮೇಲು ಕಿಳು ಗೊತ್ತೇ ಇಲ್ಲ ಬಡವನು ಗೆಳೆಯಾನೆ ಶ್ರೀಮಂತಿಕೆ ತಲೆ ಹತ್ತೆ ಇಲ್ಲ ಹತ್ತೂರ ಒಡೆಯಾನೆ ನಿನ್ನ ಹೆಸರು ನಿಂದೆ ಬೆವರು ಎಲ್ರಿಗೂ ನಮಸ್ಕಾರ ನಿಮ್ಮ ಜನಧ್ವನಿ ಮಹೇಶ್ ಪ್ರೀತಿಯ ಉಡಿ ಚಿನ್ನಿ ಅಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಆ ದೇವರ ಆಯಸ್ಸು ಆರೋಗ್ಯ ಕೊಟ್ಟು ಸದಾ ಕಾಲ ಖುಷಿಯಾಗಿಡಲಿ ಅಂತ ಆಶಿಸ್ತಾ ಮತ್ತು ವಿಶೇಷವಾಗಿ ನಮ್ಮ ಒಂದು ಸೇವೆಗಳಿಗೆ ಸದಾ ಕೈ ಜೋಡಿಸ್ತಾ ಇರ್ತಾರೆ ಇನ್ನೂ ಹೆಚ್ಚು ಸೇವೆ ಮಾಡೋಂಥ ಶಕ್ತಿ ಭಗವಂತ ನೀಡಲಿ ಆ ದೇವ್ರು ನಿಮಗೂ ನಿಮ್ಮ ಕುಟುಂಬಕ್ಕೂ ನಿಮ್ಮ ಸ್ನೇಹ ಬಳಗಕ್ಕೂ ಸದಾ ಒಳ್ಳೇದು ಮಾಡಲಿ ಅಂತ ಆಶ್ರಮದ ಹಿರಿಯ ಜೀವಗಳ ಪರವಾಗಿ ಆಶಿಸ್ತೀವಿ ಅಣ್ಣ ಒಳ್ಳೆಯದಾಗಲಿ

ಭಾರತೀಯರ ಸೇವಾ ಸಮಿತಿ ಆತ್ಮೀಯ ಓಡಿ ಚಿನ್ನಿ ಅಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆ ಜನಧ್ವನಿ ಆಶ್ರಮಕ್ಕೆ ದಿನಸಿ ಪದಾರ್ಥನ ಸಹಾಯ ಮಾಡುತ್ತಾ ನಮ್ಮ ಒಂದು ಸೇವೆಗಳಿಗೆ ಸದಾ ಕೈ ಜೋಡಿಸ್ತಾ ಇದ್ದ ಸದಾ ಕೈ ಜೋಡಿಸ್ತಾ ಇರ್ತಾರೆ ಅದೇ ನಿಟ್ಟಿನಲ್ಲಿ ಈ ಒಂದು ವರ್ಷ ಹುಟ್ಟುಹಬ್ಬನ ಆಚರಣೆ ಮಾಡಿಕೊಳ್ಳದೆ ಸರಿಸುಮಾರು ಇಪ್ಪತ್ತು ಆಶ್ರಮಗಳಿಗೆ ದಿನಸಿ ಪದಾರ್ಥಗಳನ್ನ ಸಹಾಯ ಮಾಡುತ್ತಾ ಮತ್ತು ವಿಶೇಷವಾಗಿ ಚರ್ಚ್ ಗಳಿಗೆ ಮಸೀದಿಗಳಿಗೆ ಹಲವಾರು ರೀತಿಯಲ್ಲಿ ಸಹಾಯ ಮಾಡುತ್ತಾ ಮತ್ತೆ ಒಂದು ಅಜ್ಜಿ ತುಂಬಾ ಇದ್ದರಂತೆ ಆ ಅಜ್ಜಿಗೂ ಸಹ ಒಂದು ಮನೆ ಕಟ್ಟಿಸ್ಕೊಡ್ತಾ ತುಂಬಾ ವಿಶೇಷವಾಗಿ ಮತ್ತೆ ಒಂದು ದೇವಸ್ಥಾನಕ್ಕೂ ಸಹ ಬೇಕಾಗಿರುವಂತ ವಸ್ತುಗಳನ್ನ ನೀಡ್ತಾ ತುಂಬಾ ಅರ್ಥಪೂರ್ಣವಾಗಿ ಅವರ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಸದಾ ಕಾಲ ಖುಷಿಯಾಗಿಡ್ಲಿ ಅಂತ ಆಶ್ರಮದ ಹಿರಿಯ ಜೀವಗಳ ಪರವಾಗಿ ಆಶಿಸ್ತಾ ಮತ್ತು ವಿಶೇಷ ಇವತ್ತು ನಮ್ಗೆಲ್ಲ ಒಂಥರ ವಿಶೇಷವಾದ ದಿನ ನಮಗೆ ಒಂದು ಸುಮಾರು ವರ್ಷಗಳಿಂದ ಒಂದು ಸಂಘಟನೆಯನ್ನು ಕಟ್ಟಕೊಂಡು ಭಾರತೀಯ ಸೇವಾ ಸಮಿತಿ ಅಂತ ಅಂದ್ಬಿಟ್ಟು ಇವತ್ತು ಮೇಡಮ್ ಅವರು ಒಂದು ಪೋಸ್ಟ್ ಹಾಕಿದ್ದಾರೆ ನೋಡಿದೆ ಇದರಲ್ಲಿ ಜಾತಿ ಇಲ್ಲ ಧರ್ಮವಿಲ್ಲ ಮತವಿಲ್ಲ ಭೇದವಿಲ್ಲ ಮಾನವನಾಗ್ಬಿಟ್ಟಿದ್ದು ಮಾನವನಾಗಿ ಸಾಯ್ಬೇಕಂತ ಅಂದ್ಬಿಟ್ಟು ಏನು ಇವತ್ತು ಇವರು ಇದ್ರೆ ಅದೇ ಥರ ಅವರನ್ನು ಭಾರತೀಯ ಸೇವಾ ಸಮಿತಿಯ ರಾಷ್ಟ್ರೀಯ ಅಧ್ಯಕ್ಷರಾದ ಊಡಿ ಚಿನ್ನಿ ಮಾಮ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಐ ವಿಶ್ ಯು ಹ್ಯಾಪಿ ಬರ್ಡೇ ಮಾಮ ಸ್ನೇಹಿತರ ನಮಸ್ತೆ ನಾನು ಈ ಪ್ರೀತಿಯ ಪ್ರಶಾಂತ್ ಚಕ್ರವರ್ತಿ ಮಾತಾಡ್ತಾ ಇದ್ದೀನಿ ನನ್ನ ಆತ್ಮೀಯ ಸ್ನೇಹಿತರು ಸಹೋದರಾದಂತಹ ಭಾರತೀಯ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಹೂಡಿ ಚಿನ್ನಿಸರ್ಗೆ ಹುಟ್ಟೊಬ್ಬದ ಹಾರ್ದಿಕ ಶುಭಾಶಯಗಳು ದೇವರುಗಳ ಆಯುಸ್ಸು ಆರೋಗ್ಯ ಸುಖ ಶಾಂತಿ ನೆಮ್ಮದಿ ಐಶ್ವರ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಆ ನನಗೊಂದು ಭಾಳ ಅಂದರೆ ನೀವು ನನ್ನ ಒಂದು ಸ್ನೇಹಿತರಾಗಿ ಸಿಕ್ಕಿದ್ದು ನನ್ನ ಒಂದು ಅಣ್ಣನಾಗಿ ಸಿಕ್ಕಿದ್ದು ನನ್ನ ಒಂದು ಭಾಗ್ಯ ತನಿಖೆಗೆ ಇಷ್ಟಪಡ್ತೀನಿ ನಿಮ್ಮ ಒಂದು ಇದುವರೆಗೂ ಸಾವಿರಾರು ಜನಕ್ಕೆ ನೀವು ಒಂದು ಸಹಾಯ ಮಾಡಿದಿರ ಇನ್ನೂ ಲಕ್ಷಾಂತರ ಜನಕ್ಕೆ ಸಹಾಯ ಮಾಡೋ ಶಕ್ತಿ ಆ ಶಕ್ತಿವರ ನಿಮ್ಗೆ ಕೊಡಲಿ ಅಂತ ನಾನು ಒಂದು ಆ ದೇವರ ಪ್ರಾರ್ಥನೆ ಮಾಡ್ಕೊತೀನಿ ಒನ್ಸ್ ಅಗೈನ್ ಬ್ರದರ್ ಲವ್ ಯು ಸೋ ಮಚ್ ನಗುತ ಬಾಳಿ ನೀವು ಲವ್ ಯು ಸೋ ಮಚ್ ಸರ್ ಹುಡಿ ಚಿನಿ ಸರ್ ವಿಶ್ ಯು ಹ್ಯಾಪಿ ಬರ್ತ್ಡೇ ಗಾಡ್ ಬ್ಲೇಸ್ ಯು ಒಳ್ಳೇದಾಗಲಿ ಎಲ್ಲರಿಗೂ ನಮಸ್ಕಾರಗಳು ನಾನು ಮಳವಳ್ಳಿ ಸ್ವಾಮಿ ಜಾನಪದ ಕಲಾವಿದರು ನಾನು ಈ ದಿನ ಮಾತನಾಡ್ತಕ್ಕಂಥದ್ದು ಯಾರ ಬಗ್ಗೆ ಅಂದರೆ ಬೆಂಗಳೂರಿನಲ್ಲಿರ್ತಕ್ಕಂಥ ಕೂಡಿ ಚಿನ್ನಣ್ಣವರು ರಾಮಚಂದ್ರಮೂರ್ತಿ ಅವರು ರಾಜ್ಯಾಧ್ಯಕ್ಷರು ಅವ್ರಿಗೆ ಇವತ್ತು ಹಬ್ಬದ ಶುಭಾಶಯಗಳು ಇದ್ದೀನಿ ಹಾಗೂ ಅವ್ರ ದೊಡ್ಡ ಗುಣ ಏನಪ್ಪ ಅಂದರೆ ಈ ಬಲಗೇಲಿ ಕೊಟ್ಟದ್ದು ಎಡಗೈ ಗೊತ್ತಾಗಬಾರ್ದು ಅಂತಾರಲ್ಲ ಆ ರೀತಿ ಮನುಷ್ಯ ಅವರು ಎಲ್ಲ ಸಂಘ ಸಂಸ್ಥೆಗಳಿಗೆ ಮತ್ತು ಬಡವರು ಇಂತವರಿಗೆ ಅವ್ರ ಕೈಲಾದಂಥ ಧನ ಸಹಾಯವನ್ನು ಮಾಡ್ಕೊಂಡು ಬರ್ತಕ್ಕಂಥ ಒಬ್ಬ ದೊಡ್ಡ ವ್ಯಕ್ತಿಗಳು ಅವರಿಗೆ ಈ ದಿನ ಹುಟ್ಟದ ಹಬ್ಬದ ಶುಭಾಶಯಗಳೊಂದಿಗೆ ನಾನು ಮಲೆಮಹದೇಶ್ವರ ಅವರಿಗೆ ನೂರಾರು ಸಹಾಯಿಸುವ ಆರೋಗ್ಯ ಕೊಡಲಿ ನಮಸ್ತೆ ಹೂಡಿ ಚಿನ್ನು ಸರ್ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ನಾನು ನಿಮ್ಮ ಮಿಮಿಕ್ರಿ ಗೋಪಿ ನನ್ನ ಆತ್ಮೀಯ ಮಿತ್ರರು ಹೂಡಿ ಚಿನ್ನು ಸರ್ ನಿಮಗೆ ಭಗವಂತ ಆರೋಗ್ಯ ಐಶ್ವರ್ಯ ಆಯಸ್ಸು ಎಲ್ಲವನ್ನೂ ಕೊಡಲಿ ಯಾಕಂದರೆ ಸದಾ ಜನಾನುರಾಗಿಯಾಗಿ ಜನಸೇವೆಯನ್ನು ಮಾಡ್ತಾ ಬಡವರ ಬಂಧುವಾಗಿದ್ದೀರಿ ಹೀಗೆ ನಿಮ್ಮ ಕಾರ್ಯ ಕೈಂಕರ್ಯ ಶುಭವಾಗಲಿ ಎರಡು ಸಾವಿರದ ಇಪ್ಪತ್ತೈದು ನಿಮಗೆ ಹೊಸ ವರ್ಷ ಹರ್ಷವನ್ನು ತರಲಿ ನಿಮ್ಮ ಹುಟ್ಟುಹಬ್ಬದ ಶುಭಾಶಯಗಳು ಮತ್ತೊಮ್ಮೆ ವಿಶ್ವ ಹ್ಯಾಪಿ ಬರ್ಡೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಹೂಡಿ ಚಿನ್ನ ಸಾರ್ ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ ನಾನು ನಿಮ್ಮ ರೂಪೇಶ್ ರಾಜಣ್ಣ ಮಾತಾಡ್ತಾ ಇದ್ದೀನಿ ಭಾರತೀಯ ಸೇವಾ ಸಮಿತಿ ಅಧ್ಯಕ್ಷರು ಆದಂತ ಹುಡಿ ಚಿನ್ನಿ ಇವರು ತಮ್ಮ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ಕೋತಾ ಇದ್ದಾರೆ ನಾನು ಸಮಸ್ತ ಕನ್ನಡಿಗರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ಚಿನ್ನಿಯವರೇ ತಮ್ಗೆ ಒಳ್ಳೇದಾಗ್ಲಿ ತಮ್ಮ ಸಂಘಟನೆಯವ್ರಿಗೊಳದಾಗಲಿ ತಮ್ಮ ಗೆಳೆಯರಿಗೊಳ್ಳೇದಾಗಲಿ ತಮ್ಮ ಕುಟುಂಬದವ್ರಿಗೊಳ್ಳೇದಾಗಲಿ ಒಳ್ಳೇದಾಗಲಿ ಅಂತ ಹೇಳ್ತಾ ಕನ್ನಡವೇ ಸತ್ಯ ಕನ್ನಡವೇ ನಿತ್ಯ ಜೈ ಕರ್ನಾಟಕ ಮಾತೆ ನಮಸ್ಕಾರ ನಮಸ್ಕಾರ ನಾನು ನಿಮ್ಮ ಕರ್ನಾಟಕ ಗಿನ್ನಿಸ್ ರೆಕಾರ್ಡ್ ಖ್ಯಾತಿಯ ಮಿಮಿಕ್ರಿ ಪ್ರೇಮ್ ಮಾತಾಡ್ತಾ ಇದ್ದೀನಿ ಏನು ಅಂತಂದರೆ ಇವತ್ತಿನ ವಿಶೇಷ ದಿನ ನಮ್ಮ ನಿಮ್ಮೆಲ್ಲ ನೆಚ್ಚಿನ ಪ್ರೀತಿಯ ಹೂಡಿ ಚಿನ್ನಿ ರಾಮಚಂದ್ರ ಅಣ್ಣವರ ಬರ್ತಡೇ ಇದೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಹೂಡಿ ಚಿನ್ನಿ ಅಣ್ಣವ್ರೆ ನೀವೊಂದು ಮಾತು ಹೇಳಿದ್ದೀರಾ ನಾನು ಇವತ್ತು ಬರ್ತಡೇ ಇದೆ ನಾನು ಬರ್ತಡೇನ ದಯವಿಟ್ಟು ಮಾಡಬೇಡಿ ಬಡವರಿಗೆ ಆದಷ್ಟು ಸಹಾಯ ಮಾಡಿ ಅಂತ ಹೇಳಿದಿರ ನಿಮ್ಮ ಒಂದು ಒಳ್ಳೆಯ ಗುಣ ಪ್ರತಿಯೊಬ್ಬರಿಗೂ ಬರಲಿ ಅಂತ ಕೋರ್ಕೊಂತ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಆ ದೇವರು ನಿಮಗೆ ಆಯುಷು ಐಶ್ವರ್ಯ ಆರೋಗ್ಯ ಸುಖ ಶಾಂತಿ ನೆಮ್ಮದಿ ಎಲ್ಲ ಕೊಟ್ಟು ಕಾಪಾಡಲಿ ನೀವು ನೂರು ವರ್ಷ ಚೆನ್ನಾಗಿರಬೇಕು ಅಂತ ಕೋರ್ಕೊಂತ ಥ್ಯಾಂಕ್ ಯು ಸ್ನೇಹಿತರೆ ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಧನಸ್ನೇ ಯೋಗೇಶ್ ಮೊದಲನೇದಾಗಿ ನನ್ನ ಪ್ರೀತಿಯ ಅಣ್ಣ ಓಡಿ ಚಿನ್ನಿ ಅಣ್ಣ ಅವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು ಭಗವಂತ ಆಯುಷ್ಯ ಆರೋಗ್ಯ ಸುಖ ಶಾಂತಿ ಎಲ್ಲವನ್ನ ಕರ್ಣಿಸ್ಲಿ ನಿಜವಾಗಲೂ ತುಂಬಾ ಖುಷಿಯಾಗುತ್ತೆ ನಿಮ್ಮಂಥ ಅಣ್ಣನನ್ನು ಪಡೆದಿದ್ದು ನಮ್ಮ ಕುಣಿ ಅಂತ ಭಾವಿಸ್ತೀನಿ ಹಾಗೆ ಎಷ್ಟೋ ಕ ಕರ್ನಾಟಕದಲ್ಲಿರ್ತಕ್ಕಂಥ ಯುವಕರಿಗೆ ಸ್ಫೂರ್ತಿನೂ ನೀವೆ ಶಕ್ತಿನೂ ನೀವೆ ಎಷ್ಟೋ ಬಡ ಜನರ ಕಣ್ಣೀರು ವಾಸುವಂಥ ಕೆಲಸವನ್ನು ಮಾಡ್ತಿದ್ದೀರಿ ನಿಮಗೆ ಭಗವಂತ ಒಳ್ಳೇದು ಮಾಡಲಿ ನಿಮಗೆ ಆಯುಷ್ ಆರೋಗ್ಯನ ವೃದ್ಧಿ ಮಾಡಲಿ ಅಂತ ಹೇಳ್ಕೊತೀನಿ ಜೊತೆಗೆ ಇಲ್ಲಿರ್ತಕ್ಕಂಥ ಧರ್ಮಶನೇಶ್ವರದಲ್ಲಿ ವಿಶೇಷವಾಗಿ ಪ್ರಾರ್ಥನೆ ಮಾಡ್ತಾ ನಿಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಇರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳು ಆಶೀರ್ವಾದ ಸಿಗಲಿ ಹಾಗೆ ಭಾಳ ಖುಷಿಯಾಗುತ್ತೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನು ನಿಮ್ಮ ಮೂರು ವರ್ಷ ಚೆನ್ನಾಗಿ ಕೇಳಲಿ things for our children. we thank and all the things he brought for us and remembering us and helping our poor people. we are very grateful to him. and we pray for that person. ಏನು ಇಷ್ಟು ವರ್ಷಗಳ ಕಾಲ ಹುಟ್ಟೊಬ್ಬ ದಿನ ಬಹಳ ವಿಜೃಂಭಣೆಯಿಂದ ಒಳ್ಳೆಯ ಮೆರವಣಿಗೆಗಳು ನುಳ್ಳಿಕುಣಿತ ವೀರದಾಸೆ ಇನ್ನಿತರ ಎಲ್ಲ ಕಾರ್ಯಕ್ರಮಗಳನ್ನು ಬ್ಯಾನರಲ್ಲಿ ಹಾಕೋದ್ರ ಮೂಲಕ ಹಲವಾರು ಕಾರ್ಯಕ್ರಮಗಳನ್ನು ಅಂದ್ಕೊಂಡು ದುಂಡು ವೆಚ್ಚ ಖರ್ಚು ಮಾಡ್ತಾಯಿದ್ವಿ ಅದರಲ್ಲೂ ಸಮಾಜ ಸೇವಾ ಮುಖಿ ಕೆಲಸಗಳು ಹಲವಾರು ಆಶ್ರಮಗಳಲ್ಲಿ ಎಲ್ಲ ರೀತಿಯಲ್ಲಿ ಇದು ಮಾಡ್ತಾ ಇದ್ವಿ ನಾವು ಸಹಾಯನ ಮಾಡ್ಕೊಂಡು ಬರ್ತಾಯಿದ್ವಿ ಈ ಸರಿಯಿಂದ ನಮ್ಮನ್ನೆ ತಾನೇ ಲವಿ ಬಂದಿದ್ದೆ ಕೆಲವು ಕಾರಣಾಂತರಗಳಿಂದ ನಾನು ಕಾರಣಾಂತರಗಳೆಲ್ಲ ಮಾಡಿಕೊಳ್ಳೇಬಾರ್ದು ಜನ್ಮದಿನ ಅಂತ ಜನ್ಮದಿನ ಪ್ರಯುಕ್ತ ಇನ್ನೂ ಅಷ್ಟು ಜನಕ್ಕೆ ನಾವೇನು ವೇಸ್ಟ್ ಖರ್ಚು ಮಾಡ್ತಾಯಿದ್ವಿ ಬ್ಯಾನರ್ಗಳು ಇನ್ನಿತರ ಡೊಳ್ಳು ತಮಟೆ ವಾದ್ಯಗಳು ವಾದ್ಯಗಳೊಂದಿಗೆ ಮೆರವಣಿಗೆ ಮತ್ತು ಇನ್ನಿತರ ಎಲ್ಲ ವೇಷಕರ್ಚುಗಳನ್ನು ಮಾಡಬಹುದು ಇನ್ನೂ ಒಂದು ಹತ್ತು ಜನಕ್ಕೆ ಮಾದರಿಯಾಗಲಿ ಅನ್ನೋ ಲೆಕ್ಕದಲ್ಲಿ ಈಗ ಏನು ನಮ್ಮ ಹೊಸಕೋಟೆ ತಾಲೂಕಿನ ಒಂದು ಗ್ರಾಮದ ಏನು ಕರಪಳ್ಳಿ ಗೇಟಲ್ಲಿ ಒಂದು ದೇವಸ್ಥಾನ ಸಹ ಕಟ್ಕೊಟ್ಟಿದ್ವಿ ಆ ದೇವಸ್ಥಾನದಲ್ಲಿ ನಿರಂತರವಾಗಿ ಇವರು ಆ ದೇವಿಗೆ ವಾದ ಎರಡು ಸಲ ಭಜನೆ ಮಾಡ್ತಾಯಿದ್ರು ಅದನ್ನು ನೋಡಿ ಏನು ಮಾಡ್ತಾಯಿದ್ರು ಅಂತ ಹೇಳಿದಾಗ ಇವರು ಕೋರ್ಟಿ ಗ್ರಾಮದ ಸ್ಥಳೀಯರು ಇವರಿಗೆ ನಾವು ಈ ಥರ ಗ್ರಾಮದಲ್ಲಿ ಹಳ್ಳಿಗೆ ಹೋಗಿ ಭಜನೆಗಳು ಮಾಡ್ಕೊತೀವಿ ನಮಗೆ ನಾವು ಹತ್ತು ಒಂದು ಹತ್ತು ಜನ ನಾವು ಈ ಥರ ಕಾರ್ಯಕ್ರಮಗಳಿಗೆ ಹೋಗ್ತಾ ಇರ್ತೀವಿ ನಮಗೆಲ್ಲ ಥರದಲ್ಲಿ ಸ್ವಲ್ಪ ಅನನುಕೂಲವಾಗಿದೆ ಸೊಲೆಟ್ಸು ಮತ್ತು ತಬಲಾ ಸೆಟ್ಟು ಮೈಸೂರು ಎಲ್ಲ ರೀತಿಯಲ್ಲಿ ಈ ಥರ ಒಂದು ಸೆಟ್ ಬೇಕು ಅಂತ ಕೇಳಿದಾಗ ನಾವು ಊಟ ಪ್ರಯುಕ್ತ ನಿಮಗೆ ಮಾಡಿಕೊಡ್ತೀವಿ ಏನೋ ಈಗ ಎಲ್ಲ ರೀತಿಯಲ್ಲಿ ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತೀವಿ ಅಂತ ಮಾತು ಕೊಟ್ಟಿದೆ ಅದೇ ರೀತಿ ಇವತ್ತು ಅವ್ರಿಗೆ ಬಂದ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡೋಣ ಮತ್ತು ಅವ್ರ ನಮ್ಮ ಪ್ರಯತ್ನ ಇದೇನೋ ಶಾಶ್ವತ ಅಲ್ಲ ಇರೋಷ್ಟು ದಿನ ದುಡ್ಡು ಕೊಡ್ತಿರಲಿ ಅದ್ರ ಮೇಲೆ ಇನ್ನೂ ಅದರಲ್ಲಿ ಇನ್ನೂ ಅವರು ದುಡ್ದು ಚೆನ್ನಾಗಿ ಇನ್ನು ಬೇಕೋ ಅವರು ಚೆನ್ನಾಗಿ ದೇವರ ಅನುಕೂಲ ಕೊಡಲಿ ಅಂತೇಳಿ ಉದ್ದೇಶದಿಂದ ಇನ್ನೂ ಅವರು ಮಂಗಳೂರಲ್ಲಿ ಒಂದು ಟೀಮು ಸ್ಟುಡಿಯೋ ಮಾಡ್ತಾ ಇದ್ದಾರೆ ಅವರು ಒಂದು ಹತ್ತು ಜನಷ್ಟು ವಿದ್ಯಾರ್ಥಿಗಳು ಅವರೊಂದು ಮಾಡೋದಕ್ಕೆ ರೀತಿಯ ಸಹಕಾರವನ್ನು ಸಿಸ್ಟಮ್ಗಳು ಎಲ್ಲ ಕೊಡಿಸಿದ್ದೀವಿ ಮತ್ತು ಇನ್ನಿತರ ಎಲ್ಲ ಆಶ್ರಮಗಳಿಗೆ ವಿದ್ಯಾರ್ಥಿಗಳಿಗೆ ಸಹ ಫಸ್ಟ್ ಪಿ ಸಿ ಮಕ್ಕಳಿಗೂ ಸಹ ಕ್ವೆಶನ್ ಆನ್ಸರ್ ಬುಕ್ಸು ಕೊಡುಗೆ ಕೊಟ್ಟಿದ್ದೀವಿ ಮೊನ್ನೆ ಇನ್ನೂರು ಜನ ಮಕ್ಕಳಿಗೆ ಮದ್ರಾಸಕ್ಕೆ ಎಲ್ಲ ಧರ್ಮದ ಸೇವೆ ಮಾಡೋದ್ರಿಂದ ಎಲ್ಲ ಧರ್ಮದ ಇವಾಗ ಸುಮಾರು ಹಲವಾರು ಆಶ್ರಮಗಳಿಗೆ ಎಲ್ಲ ರೀತಿ